ಗೊತ್ತಿರುವ ಹಾಗೆ ಇವತ್ತು ಬಸವ ಜಯಂತಿ ಕಾರ್ಯಕ್ರಮವನ್ನು ನಮ್ಮ ಮುರ್ಕಿ ಗ್ರಾಮದ ನಂದಿ ಬಸವಣ್ಣ ದೇವಸ್ಥಾನದಲ್ಲಿ ಬಹಳ ಅದ್ಧೂರಿಯಾಗಿ ಹಮ್ಮಿಕೊಳ್ಳಲಾಗಿತ್ತು. ಈ ಒಂದು ಬಸವ ಜಯಂತಿಯ ಅಂಗವಾಗಿ ಮುರ್ಕಿ ಗ್ರಾಮದ ವತಿಯಿಂದ ನಾವು ಇವತ್ತು ರಕ್ತದಾನ ಶಿಬಿರವನ್ನ ಬಹಳ ವಿಜೃಂಭಣೆಯಿಂದಾನೇ ಹಮ್ಮಿಕೊಳ್ಳಲಾಗಿದೆ. ಈ ಒಂದು ರಕ್ತದಾನ ಶಿಬಿರದಲ್ಲಿ ಸುಮಾರು 20ಕ್ಕೂ ಹೆಚ್ಚು ಬಸವಾಭಿಮಾನಿಗಳು ರಕ್ತದಾನವನ್ನು ಮಾಡಿದ್ದಾರೆ. ರಕ್ತದಾನ ಮಹಾದಾನ ಅಂತ ಕರಿತೀವಿ. ಸೊ ಆ ಒಂದು ರಕ್ತದಾನ ಮಾಡೋದ್ರಿಂದ ಮನುಷ್ಯನ ಒಂದು ಆರೋಗ್ಯದಲ್ಲಿ ಒಳ್ಳೆಯ ಒಂದು ಬದಲಾವಣೆಗಳನ್ನು ನಾವು ಕೂಡ ಕಾಣ್ತೀವಿ. ಈ ರಕ್ತದಾನ ಶಿಬಿರ ಆಯೋಜನೆ ಮಾಡಲಿಕ್ಕೆ ಕಾರಣೀಕರ್ತರಾದಂತಹ ನಮ್ಮ ಅಮರ್ಜಿತ್ ಠಾಕೂರ್ ಅವರಿಗೆ ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ಅದರ ಜೊತೆಗೆ ದಿಲೀಪ್ ಸರ್ ಅವರು ಕೂಡ ಹಾಗೂ ಇಡೀ ಬಸವ ಸಮಿತಿಗೆ ನಾವು ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನ ಹೇಳುವುದರ ಮೂಲಕ ಈ ಒಂದು ರಕ್ತದಾನ ಶಿಬಿರ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂತಹ ಎಲ್ಲ ಸ್ಟಾಫ್ನ ಮೆಂಬರ್ಗಳಿಗೆ ಎಲ್ರಿಗೂ ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನ ತಿಳಿಸಿಕೊಡ್ತಾ, ರಾಧಾಯಿ ಬ್ಲಡ್ ಬ್ಯಾಂಕ್ ಇವರಿಗೂ ಕೂಡ ಹೃತ್ಪೂರ್ವಕವಾದಂತಹ ಧನ್ಯವಾದ.